Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮವಾಗಿದ್ದು, ಒಡಲು ಎನ್ನುವುದು ತುಂಬಿದ ಬಂಡಿಯಂತೆ. ಮಾನವ ಜನ್ಮ ಕಡೆಯ ಜನ್ಮವಾಗಿದ್ದು, ಈ ಜನ್ಮದಲ್ಲಿ ಮೋಕ್ಷ ಸಾಧನೆ ಮಾಡಬೇಕೆಂದು ಹಾರನಹಳ್ಳಿ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮಿಗಳು ಹೇಳಿದರು. ಮಂಗಳವಾರ ಪಟ್ಟಣದ ಹಾಲಸ್ವಾಮಿ ವಿರಕ್ತ ಮಠದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಹಾಲಸ್ವಾಮಿ ವಿರಕ್ತ ಮಠದ ಶ್ರಾವಣ ಮಾಸದ ಒಂದು ತಿಂಗಳ ಕಾರ್ಯಕ್ರಮ ಸಮಾರೋಪ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಬಸವರಾಜು ವಿ ಶಿವಗಂಗಾ ಹಾಗೂ ಹಾಲಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವಜಯಚಂದ್ರ ಸ್ವಾಮೀಜಿಗಳು ಮತ್ತು ಹಿರೇಮಠದ ಕೇದಾರಲಿಂಗ ಶಿವಶಾಂತವೀರ ಸ್ವಾಮೀಜಿಗಳು ಹಾಗೂ ಮಹಾಂತೇಶ ಶಾಸ್ತ್ರಿಗಳು ಮತ್ತು ಇತರರು ಹಾಜರಿದ್ದರು.
ಅವರಿಗೆ ತುಂಬ ಒಳ್ಳೆಯದು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದ್ದರೆ ಅದು ಆಗಲಿ ಅಂತ ಹಾರೈಸಿ, ನಮ್ಮ ಸ್ವಾಮಿಗಳು ನೋಡಿ, ಅವರು ಎರಡು ಡಾಕ್ಟರೇಟ್ ತಗೊಂಡಿದ್ದಾರೆ. ಕಾಶಿ ವಿಶ್ವವಿದ್ಯಾಲಯ ತಿರುವಲ್ಲದು, ಕಾಶಿ ವಿಶ್ವವಿದ್ಯಾಲಯ ಜಗತ್ತಿಗೆ ಫೇಮಸ್ ವಿಶ್ವವಿದ್ಯಾಲಯ. ಅಂಥ ವಿಶ್ವವಿದ್ಯಾಲಯದಲ್ಲಿ 18-20 ವರ್ಷ ಬಡತನ, ಯಾರೋ ದುಡ್ಡು ಕೊಡಬೇಕು, ಈ ಸ್ವಾಮಿಗಳು ಕಳಿಸ್ತಿರ್ಲಿಲ್ಲ. ಆ ಮಠದ ಸೇವೆ ಮಾಡಿ, ಎಲ್ಲರನ್ನು ಇದು ಮಾಡಿ, ಆ ಮಠದಲ್ಲಿ ಉಳಿಸಿಕೊಂಡು ಎರಡು ಡಾಕ್ಟರೇಟ್ ತಗೊಂಡ್ರೆ 20 ವರ್ಷ. ಆ 20 ವರ್ಷ ಒಂದೇ ಒಂದು ಕಪ್ಪು ಚುಕ್ಕಿ ತಗೊಂಡಿಲ್ಲ ಆ ಮಠದಲ್ಲಿ. ನಾವು ಹೋಗ್ತಾ ಇರ್ತೀವಿ, ಆಗಾಗ ಹೋದಾಗೆಲ್ಲ ಮಾತಾಡಿಸಿ, ಒಳ್ಳೊಳ್ಳೆ ದೊಡ್ಡ ದೊಡ್ಡ ಮಠಗಳು ಬಂದು ಅವರಿಗೆ ಪಂಚಪೀಠದ ಮಠಗಳು ಬಂದು ಇವರು ಗುರುಗಳು ಆಸೆ ಇಟ್ಟು ಮಾಡಿಕೊಂಡ್ರಲ್ಲ, ಅದಕ್ಕೆ ನಾವು ಹೇಳಿದ್ರು, ಬಿಟ್ಬಿಡಪ್ಪ, ಅಲ್ಲೇನು ನೋಡ್ತೀಯ, ಬೇರೆ ಮಠ ಕೊಡೋಣ ಅಂತಂದ್ರೆ, ಇಲ್ಲ ಇಲ್ಲ, ನಮ್ಮ ಗುರುಗಳು ಆಸೆ ಇದೆ ಕೇಳಿ, ನಿಮ್ಮ ಮಠಕ್ಕೆ ಬಂದು ನೋಡಿ ಎಲ್ಲ ಜನ ಸೇರ್ಕೊಂಡಿಲ್ಲ. ಅದಕ್ಕೆ ಅವರು ಬಡತನ ಸಿರಿವಂತೆ ಮುಖ್ಯ ಅಲ್ಲ, ಆಧ್ಯಾತ್ಮಿಕ ಜೀವನ ಮುಖ್ಯ. ನಮ್ಮ MLA ಹೇಳಿದ್ರು, ನಿಮ್ಮ ತಾಯಿ ಇದ್ದಾಗೆ, ನಾನು ಫೋನ್ ಮಾಡ್ತಿರ್ತೀನಿ, ಬರ್ತಿರ್ತೀನಿ, ನೋಡು ಹರಕೆ ಅಂತ ಹೇಳಿದ್ರು. ಹಾಗೆ ನೀವೆಲ್ಲರೂ ಬಂದಿದ್ದೀರಲ್ಲ, ಇದೆಲ್ಲ ನಿಮಗೋಸ್ಕರ ಮಾಡ್ತಕ್ಕಂಥದ್ದು. ಅದಕ್ಕಾಗಿ ಸಹಕರಿಸಿ ಕೂತ್ಕೊಂಡು ಜೀವನ್ ಮುಕ್ತಿಯನ್ನು ಪಡ್ಕೊಳ್ಳಿ, ನೀವು ಉದ್ಧಾರ ಆಗಲಿ, ಮಹೋನ್ನತಿ ಆಗಲಿ ಅಂತ ಹಾರೈಸಿ, ನಾವು ಇನ್ನೊಂದು ಕಾರ್ಯಕ್ರಮ ಹೋಗಿ ಸ್ವಲ್ಪ ಟೈಮ್ ಅಡ್ಜಸ್ಟ್ ಮಾಡ್ತೀವಿ. ಮಾಸೂರು ಕಾರ್ಯಕ್ರಮ ಬಂದಾಗ ಅಲ್ಲಿಗೆ ಹೋಗ್ಬೇಕು, ಅದು ಅಡ್ಜಸ್ಟ್ ಮಾಡಿ ಆ ವತಿಯಿಂದ ನಿಮಗೆಲ್ಲ ಒಳ್ಳೆಯದಾಗಿ ಹೆಚ್ಚು ಹೆಚ್ಚು ಬೆಳೀಲಿ, ನಮ್ಮ MLA ಮಂತ್ರಿ ಆಗಲಿ ಅಂತ ಹಾರೈಸಿ ಮಾತನ್ನು ಮುಗಿಸ್ತೇನೆ. ಅವರು ಬೇಗ ಹೋಗ್ಬೇಕು ಅಂದ್ರೆ ಸ್ವಾಮಿಗಳು ನೀವೇ ಮಾತಾಡ್ಬಿಡಿ, ನಿಮ್ಮ ಮಾತು ಕೇಳಿ ಹೋಗ್ಬಿಡ್ತಾರೆ ಅವರು ಅಂತ ಒಳ್ಳೆಯದು. ನೀವು ಮಾತಾಡಿ.
ವರ್ಷ ಈ ಶ್ರಾವಣ ಸಂಜೆ ಕಾರ್ಯಕ್ರಮ ಭಾಗವಹಿಸ್ತಾ ಇದ್ದೀನಿ. ಇದು ಒಂದು ರೀತಿ ಜೀವನದ ಒಂದು ಏನು ನಾವು ದಿನನಿತ್ಯದ ಒಡನಾಟದಲ್ಲಿ ಬದಲಾವಣೆ ತರುವಂಥ ಈ ಕಾರ್ಯಕ್ರಮ. ಯಾಕಪ್ಪ ಅಂದರೆ ತಮಗೆಲ್ಲ ಗೊತ್ತಿದೆ, ಸಾಕಷ್ಟು ಕಾರ್ಯಕ್ರಮಗಳು ನಾನು ಈ ವೇದಿಕೆಯಲ್ಲಿ ಅದು ಗುರುವರ್ಯರ ಜೊತೆ ಹಂಚ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ನೀವೊಬ್ಬ ಸಾಮಾನ್ಯ ಕುಟುಂಬದ ವ್ಯಕ್ತಿ ಇವತ್ತು ಶಾಸಕನಾಗ ಆಗಿದ್ದೀನಿ ಅಂದರೆ ಏನು ವೇದಿಕೆ ಮೇಲೆ ಇರುವಂಥ ಗುರುವರ್ಯರು ಪ್ರತಿ ಕಾರ್ಯಕ್ರಮಗಳನ್ನು ಕರೆದು ನನ್ನ ಸನ್ಮಾನಿಸಿ, ಗೌರವಿಸಿ, ಆಶೀರ್ವದಿಸಿ ನನ್ನ ಮನಸ್ಸಲ್ಲಿರೋ ಭಾವನೆಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಏನು ವೇದಿಕೆ ಮಾಡಿಕೊಟ್ರು ಅದರ ಫಲವೇ ಇವತ್ತು ನಾನು ಶಾಸಕನಾಗಿರೋದು. ಯಾಕೆ ಅಂದರೆ ಅದೇನೋ ಗೊತ್ತಿಲ್ಲ, ನಮ್ಮ ಗುರು ಹಿರಿಯರು ನಾನು ಹಿಂಗಂತೀನಿ ಅಂತ ಯಾರೋ ತಪ್ಪಾಗಿ ಭಾವಿಸ್ಬೇಡಿ. ನಾನು ಕೆಲವು ಸಂದರ್ಭದಲ್ಲಿ ನಮ್ಮ ಗುರುಗಳು ಫೋನ್ ಎತ್ತಿದ್ರು ಯಾರೂ ಇಲ್ಲಿವರೆಗೂ ಸಿಟ್ಟಾಗಿಲ್ಲ ನನ್ನ ಮೇಲೆ. ಕೆಲವು ಸಂದರ್ಭದಲ್ಲಿ ಫೋನ್ ಮಾಡಿರ್ತಾರೆ, ಯಾವುದೋ ಕಾರ್ಯಕ್ರಮದಲ್ಲಿ ಇರ್ತೀನಿ, ಫೋನ್ ಎತ್ತಿರಲ್ಲ. ಆದರೂ ಸಹ ಅದನ್ನು ಮಗನ ಥರ ನನ್ನ ಸಾಕಿ ಬೆಳೆಸ್ತಾ ಇದ್ದಾರೆ ಗುರುಗಳು. ಅಂದ್ರೆ ನಾನು ಅಷ್ಟೇ ಭಕ್ತಿಯಿಂದ ಇದ್ದೀನಿ, ಅವರು ಗುರುಗಳು ಅಷ್ಟೇ ನನ್ನ ಮೇಲೆ ಅದೇ ರೀತಿ ನನ್ನ ಮಗನ ಒಂದು ರೂಪದಲ್ಲಿ ನನ್ನ ನೋಡಿ ನನಗೆಲ್ಲ ಆಶೀರ್ವಾದ ಮಾಡಿ ತಪ್ಪಾದಂಥ ಸಂದರ್ಭ ಬಹಳಷ್ಟು ಜನ ಗುರುಗಳು, ನಮ್ಮ ಇವರು ಅಷ್ಟೇ, ನಮ್ಮಲ್ಲಿ ಗುರುಗಳಿದ್ದಾರೆ ಅವರು ತಮ್ಮ ಅವ್ರೊಂದು ಪುರೋಹಿತ ಸಂಘ ಇದೆ, ಆ ಸಂಘದ ಒಂದು ಏನು ಎಲ್ಲ ನಮ್ಮ ಗುರುಗಳಿದ್ದಾರೆ, ಅವರೆಲ್ಲರೂ ಇದ್ದಾರೆ, ನಮ್ಮ ಎಲ್ಲ ಗುರುಗಳಿದ್ದಾರೆ. ಎಲ್ಲರೂ ನಾನು ಏನಾದ್ರು ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಅಥವಾ ಯಾವ್ದಾದ್ರು ವ್ಯತ್ಯಾಸಗಳು ಚನ್ನಗಿರಿಯಲ್ಲಿ ನಡೀತಾ ಇದೆ ಅಂತ ಸಂದರ್ಭದಲ್ಲಿ ವಾಟ್ಸಾಪಲ್ಲಿ ನನಗೆ ಮಾರ್ಗದರ್ಶನ ಕೊಡ್ತಾ ಬರ್ತಾರೆ. ನಾನು ಸಹ ಒಂದು ವಾಟ್ಸಪ್ಪಲ್ಲಿ ಅವ್ರು ಕೊಟ್ಟಂಥ ಮಾರ್ಗದರ್ಶನ ಗೌರವಕ್ಕೆ ಸ್ವೀಕರಿಸಿ ಒಂದು ಅವರು ಏನು ಮಾರ್ಗದರ್ಶನ ಕೊಡ್ತಿದ್ರೆ ಆ ನಿಟ್ಟಿನಲ್ಲೇ ನಾನು ಕೆಲಸ ಮಾಡ್ತೀನಿ. ಯಾರು ಏನೇ ಮಾತಾಡ್ಬೋದು, ಕಾಗೆ ಅನ್ಬೋದು, ಗೂಬೆ ಅನ್ಬೋದು, ಬಸವಣ್ಣ ಅನ್ಬೋದು, ಗೂಳಿ ಅನ್ಬೋದು, ನಾನು ಅವಕ್ಕೆಲ್ಲ ಉತ್ತರ ಕೊಡೋಂಥ ಸಂದರ್ಭ ಅಲ್ಲ, ಕೊಡೋದು ಇಲ್ಲ. ನನಗೆ ನೀವು ಬೇಕು. ಏನು ತಾಯಂದ್ರು ಇವತ್ತಿಲ್ಲಿ ಕೂತಿದ್ರಿ, ಹಿರಿಯರು ಏನು ಕೂತಿದ್ರಿ, ನಿಮ್ಗಳ ಆಶೀರ್ವಾದ ಪ್ರೀತಿ ಬೇಕು ಬಿಟ್ರೆ ಈ ರಾಜಕೀಯವಾಗಿ ಏನ್ ಮಾತಾಡ್ತಾರೆ, ರಾಜಕೀಯವಾಗಿ ಏನ್ ಜನ ತಿರಸ್ಕರಿಸಿದಿರಿ ಅವ್ರು ಮಾತಾಡ್ತಾರೆ, ಅವಕ್ಕೆಲ್ಲ ನಾನು ಗೌರವ ಕೊಡಕ್ ಹೋಗಲ್ಲ. ಯಾಕೆಂದ್ರೆ ನಮ್ಮ ಗುರುಗಳು ಚುನಾವಣೆಗೆ ಮುಂಚೆನೆ ನಮ್ಮ ಗುರುಗಳ ಹತ್ರ ಹೋಗಿದ್ದೆ. ನಮ್ಮ ಕೋಡಿಮಠದ ಗುರುಗಳ ಹತ್ರ ಹೋದಾಗ ಮೊದಲನೇ ಬಾರಿಗೆ ನಾನು ಸುಮಾರು 2-3 ವರ್ಷದ ಹಿಂದೆ ಹೋದಾಗಲೇ ಮಗನೇ ಕೇಳಿದ್ರು, ನಾನು ಇಷ್ಟೇ ಕೇಳಿದ್ರು, ಏನ್ ಮಾಡ್ತಿದ್ಯಾ, ಏನಿದೆಯಾ, ಏನು ಯಾವ ಕಾಂಗ್ರೆಸ್ ಪಕ್ಷದಲ್ಲಿ ಏನಿದೆಯಾ, ನಿಮ್ಮ ತಂದೆ ಏನಿದ್ದಾರೆ ಎಲ್ಲ ಕೇಳಿದ್ರು. ಆಮೇಲೆ ಅವ್ರ ಹತ್ರ ಒಂದು ಇದಿದೆ ತಾಳೆಗರಿ ತೆಗೆದು ನೋಡಿದ್ರು, ಅವ್ರಿಗೆ ಆಶ್ಚರ್ಯ, ತಾಳೆಗರಿಯಲ್ಲಿ ರಿಸಲ್ಟ್ ಬಂದಿದೆ. ನನ್ನ ಹಿನ್ನೆಲೆ ನೋಡಿದ್ರೆ ಒಬ್ಬ ಸರ್ಕಾರಿ ಅಧಿಕಾರಿಯ ಮಗ, ಅದು ಸಾಮಾನ್ಯ ಸರ್ಕಾರಿ ಅಧಿಕಾರಿಯ ಮಗ. ಅವ್ರು ಹೇಳಿರೋ ಇಲ್ಲಿವರೆಗೆ ಯಾವ ಸುಳ್ಳಾಗಿಲ್ಲ, ನೀವೆಲ್ಲ ನೋಡಿದ್ರಿ. ಅದು ನೋಡಿದ್ರು ಅವರು, ಅವ್ರಿಗೆ ನೆನಪಿದೆಯಲ್ಲ ಗುರುಗಳು, ನನಗೆ ಗೊತ್ತಿದೆ. ಅವ್ರು ನೋಡಿದಂಥ ತಾಳೆಗರಿ ಓಪನ್ ಮಾಡಿದಂಥ ಸಂದರ್ಭದಲ್ಲಿ ತಾಳೆಗರಿನ ಶಾಸಕನಾಗ ಬಂದಿದೆ. ನನಗೆ ಆ ಪದಗಳು ಅರ್ಥ ಆಗಲ್ಲ, ಅಲ್ಲಿ ಬರ್ದಿರೋ ಲಿಪಿಗಳು ಅರ್ಥ ಆಗಲ್ಲ, ಹೋಗಿ ನೋಡಿದೆ. ಆದ್ರೆ ಗುರುಗಳು ಅದನ್ನ ನೋಡಿದಾಗ ಆ ಲಿಪಿಲಿರೋದು ಹೇಳಲೇಬೇಕು. ಹೇಳಕ್ಕೆ ನನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ನಾನು ಶಾಸಕನ ಮಗನೂ ಅಲ್ಲ, ಯಾವುದೋ ಬೋರ್ಡ್ ಚೇರ್ಮನ್ ಮಗನೂ ಅಲ್ಲ. ನೂರಾರು ಕೋಟಿ ಸಾವಿರಾರು ಕೋಟಿಲಿ ದುಡ್ಡು ಹೊಡೆದಿರೋದು, ದುಡ್ಡು ನೋಡಿರೋದು ತಮಗೆ ಯಾರಿಗೂ ಜನ ಗೊತ್ತೂ ಇಲ್ಲ, ಟಿವಿನಲ್ಲೂ ಬಂದೂ ಇಲ್ಲ. ಇಂಥ ಒಬ್ಬ ಮಗ ಇವನು ಶಾಸಕನಾಗ್ತಾನೆ ಅಂತ ಹೇಳ್ಬೇಕು, ತಾಳೆಗರಿಲಿ ಇದೆ, ಆದ್ರೆ ಹೇಳಕ್ಕಾಗಿಲ್ಲ ಅನ್ನೋ ಒಂದು ಭಾವನೆ ಗುರುಗಳ ಮಕ್ಕಳಲ್ಲಿ ನೋಡಿದ್ರೆ. ಆದ್ರೂ ಗುರುಗಳು ಹೇಳಿದ್ರು, 100ಕ್ಕೆ 100 ನೀನು ಕಾಂಗ್ರೆಸ್ ಪಕ್ಷದ ಟಿಕೆಟ್ ತಗೊಂಡಿದ್ರೆ ಶಾಸಕನಾಗ್ತೀಯ ಅಂತ ನನಗೆ ಹೇಳಿದ್ರು. 100ಕ್ಕೆ 100 ನೀನು ಶಾಸಕನಾಗ ಎಲ್ಲ ಅರ್ಹತೆ ಯೋಗ್ಯತೆ ತಾಳೆಗರಿ ತೋರಿಸ್ತಾ ಇದೆಯಪ್ಪ, ನಿನ್ನ ಹಿನ್ನೆಲೆ ನನಗೆ ಗೊತ್ತಿಲ್ಲ, ತಾಳೆಗರಿ ತೋರಿಸ್ತಾ ಇದೆ, ಅರ್ಹತೆ ಯೋಗ್ಯತೆ ಇದೆ ಅಂದ್ರು. ಆ ಯೋಗ್ಯತೆ ಇರೋದಕ್ಕೆ ನೀವೆಲ್ಲ ತಾಯಿಯಂದ್ರು ಹಿರಿಯರ ಆಶೀರ್ವಾದ ಮಾಡಿ ಇವತ್ತು ಶಾಸಕನಾಗಿ ಮಾಡಿದಿರಿ. ಶಾಸಕನಾಗಿ ಮಾಡೋದಷ್ಟೇ ಅಲ್ಲ, ನಿಮ್ಗೆ ನಾನು ಒಂದೆರಡು ಲೈನಲ್ಲಿ ಮುಗಿಸ್ಬಿಡ್ತೀನಿ. ಗುರುವರಿಯರಿದ್ದಾಗ ನನಗೆ ಜಾಸ್ತಿ ಮಾತಾಡಕ್ಕೆ ಬರೋದಿಲ್ಲ. ಈ ಶ್ರಾವಣ ಸಂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಬಹಳಷ್ಟು ಸಂತೋಷ ಆಗಿದೆ. ಜೊತೆಗೆ ಸದಾ ನಮ್ಮ ಗುರುಗಳ ಹಿರಿಯರ ತಾಯಿಯಂದ್ರ ಆಶೀರ್ವಾದ ನನ್ನ ಮೇಲೆ ಇರಲಿ. ನಿಮ್ಗೆ ಯಾವುದೇ ಎಲ್ಲ ಕಡೆ ನಂಬರ್ ಇದೆ. ಈಗೇನಾಗಿದೆ, ಮಳೆ ಹೆಚ್ಚು ಹೆಚ್ಚು ಮಳೆ ಆಗಿದೆ, ಸಮೃದ್ಧಿಯಾಗಿ ನಮ್ಮ ರೈತರಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಸಮಸ್ಯೆ ಸಣ್ಣ ಪುಟ್ಟ ರಸ್ತೆಗಳ ಸಮಸ್ಯೆಗಳಾಗಿದೆ, ಆಗಿಲ್ಲ ಅಂತಲ್ಲ. ಈ ರಸ್ತೆಗಳಿಗೆ ಅನುದಾನ ಕೊಟ್ಟರು ಸಹ ಸರ್ಕಾರ ಈ ರಸ್ತೆಗಳು ಮಾಡಕ್ ಬರಲ್ಲ. ಇವತ್ತಿನ ರಸ್ತೆ ಮಾಡಿದ್ವಿ ಅಂದ್ರೆ ಮತ್ತೆ ಮಳೆ ಬಂದು ರಸ್ತೆ ಹಾಳಾಗ್ತದೆ. ಸ್ವಲ್ಪ ಸಹಕರಿಸಿ, ನಿಮ್ದು ಯಾವುದೇ ರೀತಿಯ ಸಮಸ್ಯೆ ಇರಲಿ ಅದಕ್ಕೆ ಯಾವಕ್ಕೂ ತಾವು ಕಿವಿಗೊಡಬೇಡಿ. ನಮ್ಮ ಹಿರೇಕೋಲೂರು ಗ್ರಾಮದವರು ಅಂತ ತಮಗೆಲ್ಲ ಗೊತ್ತಿದೆ. ಈ ಸದ್ಯದಲ್ಲೇ ನಾನು ಮನೆಯೂ ಕಟ್ತಾ ಇದ್ದೀನಿ, ಒಂದು ಪ್ರೀತಿ ನಮ್ಮ ತಂದೆಗೋಸ್ಕರ ಒಂದು ಸ್ಮಾರಕವಾದಂಥ ಒಂದು ಮನೆ ಕಟ್ತಾ ಇದ್ದೀನಿ. ಆ ಮನೆಗೆ ಪ್ರತಿಯೊಂದು ಮನೆಗೆ ಇನ್ವಿಟೇಷನ್ ತಲುಪಿಸಿ ನಾನೇ ಬಂದು ನಮ್ಮ ಮನೆ, ನಮ್ಮ ಊರು, ನಮ್ಮ ಹಳ್ಳಿ ನಾವು ಯಾವ ರೀತಿ ಬೆಳೆದಿವಿ ಅನ್ನೋದನ್ನ ಸವಿಸ್ತರವಾಗಿ ಆ ಒಂದು ಕಾರ್ಯಕ್ರಮದಲ್ಲಿ ನಿಮಗೆಲ್ಲ ಒಂದು ಊಟನ ನನ್ನ ಒಂದು ನಿಮ್ಮೆಲ್ಲರ ಆಶೀರ್ವಾದ ಬಯಸಿ ಒಂದು ಬರ್ತೀನಿ ಅಂತ ನಿಮ್ಮ ಮನೆ ಬಾಗಿಲಿಗೆ ಬಂದು ಕರಿತೀನಿ. ಈ ಒಂದು ಕಾರ್ಯಕ್ರಮ ಕಂಟಿನ್ಯೂ ಆಗಲಿ. ಬುದ್ಧಿಗಳೇ, ನಮ್ಮ ಲೋಕಸಭಾ ಸದಸ್ಯರು ಏನು ಹಿಂದೆ ಮೊನ್ನೆ ಆಯ್ಕೆಯಾಗಿ ನಮ್ಮೆಲ್ಲ ನಮ್ಮ ತಾಯಿಯಂದ್ರ ಆಶೀರ್ವಾದದಿಂದ ಅವರೊಂದು ಅಭಿನಂದನೆ ಸಮಾರಂಭ ಇಟ್ಕೊಂಡಿದ್ವಿ. ಆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ. ತಮ್ಮಲ್ಲಿ ಮನವಿ ಮಾಡ್ತೀನಿ, ದಯವಿಟ್ಟು ಅಲ್ಲ ಅರ್ಥ ಅರ್ಥ ಮಾತಾಡ್ಬೇಡಿ. ಕೋಡಿಯಲ್ಲಿ ಮಠಕ್ಕೆ ಬಂದು ಮತ್ತೆ ನಾನು ಭೇಟಿ ಮಾಡಿ ನಿಮ್ಮ ಆಶೀರ್ವಾದ ಮತ್ತೊಮ್ಮೆ ತಗೊಂಡು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲ ತಾಯಂದ್ರು ಹಿರಿಯರು ಏನಿದಿರಿ ಎಲ್ಲ ಇದೇ ರೀತಿ ಕೂತ್ಕೊಳ್ಳಿ, ಯಾರು ಎದ್ದೇಳೋದು ಬೇಡ. ನಿಮ್ದು ಏನಾರು ನನ್ನ ಹತ್ರ ಮಾತಾಡೋದಂಥ ಅವಕಾಶ ಅವಶ್ಯಕತೆ ಇತ್ತು ಅಂದ್ರೆ ಕಾರ್ಯಕ್ರಮ ಮುಗಿಸಿ 3 ಗಂಟೆ ಮೇಲೆ ನಾನು ನನ್ನ ಕಚೇರಿಯಲ್ಲಿ ಇರ್ತೀನಿ, ಅಲ್ಲಿ ಭೇಟಿ ಮಾಡ್ತೀನಿ ಅಂತೇಳಿ ಯಾರು ದಯವಿಟ್ಟು ಎದ್ದೇಳಬೇಡಿ. ಗುರುಗಳಿದ್ದಾಗ ಎದ್ರೆ ಚೆನ್ನಾಗಿ ಕಾಣಲ್ಲ. ನನ್ನ ಗುರುಗಳ ಆಶೀರ್ವಾದ ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ತೀನಿ. ತಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ಕೈ ಮುಗಿದು ಕೇಳ್ತಾ.